Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಪಾರ್ಟ್ 2 ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆನೇ ಬರಬೇಕಿತ್ತು, ಸೊ that ಬರೋದಕ್ಕಾಗಲಿಲ್ಲ. ಮಧ್ಯಾಹ್ನ 2 ಗಂಟೆಗೆ ಬಂದ್ವಿ. ಬಂದಮೇಲೆ ದೇವರಿಗೆ ಪೂಜೆ ಮಾಡಿ ಮತ್ತು ಸಜ್ಜಿಗೆ ಕೊಟ್ಟರು. ಪೂಜೆಗಂತ ಮಾಡಿದರು ಸಜ್ಜಿಗೆ, ತುಂಬ ಚೆನ್ನಾಗಿತ್ತು. ದೇವ್ರ ಪ್ರಸಾದ ತಿಂದ್ಕೊಂಡು ಅದಾದಮೇಲೆ ನಾವು ಊಟಕ್ಕೆ ಬಂದ್ವಿ. ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಬಿಸಿಲಲ್ಲಿ ಕುಂತಿದ್ವಿ, ಜಾಸ್ತಿ ಊಟ ಮಾಡೋದಕ್ಕಾಗಲಿಲ್ಲ. ಅದಾದಮೇಲೆ ಎಲ್ಲಡಿಕೆ ಆದರೂ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲಡಿಕೆ ತಿಂತಾ ಕೂತ್ಕೊಂಡಿದ್ವಿ ನಾನು, ದಿವ್ಯಾ. ದಿವ್ಯ ಏನು ತಿಂದಿಲ್ಲ, ನಾನು ತಿಂದೆ. ನನ್ನ ನೋಡಿ ಅನಿಮನು ಅದನ್ನು ಸ್ವೀಟು ಅಡಿಕೆ ಇರುತ್ತಲ್ಲ, ಅವಳು ತಿಂತಾಯಿದ್ಲು. ಹಾಗೆ ನಮ್ಮ ಸಿಸ್ಟರು ಹಾಗೆ ನಮ್ಮ ಅತ್ತೆಯವರೆಲ್ಲ ಬಂದಿದ್ದರು. ಅವ್ರ ಹತ್ರ ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಇವರು ನಮ್ಮ ಸಿಸ್ಟರ್ ಮಗಳು ಸ್ಯಾರಿ ಹಾಕ್ಕೊಂಡಿದ್ಲು, ಎಷ್ಟು ಕ್ಯೂಟಾಗಿ ಕಾಣ್ತಾಯಿದ್ಲು. ಅವರಮ್ಮ ಸ್ಯಾರಿ ಉಡ್ಸಿದ್ದಂತೆ ಪೂಜೆಗೆ, ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು. ಆ್ಯಂಡ್ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದರೆ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ಆ್ಯಂಡ್ ಅದೆಲ್ಲ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲಡಿಕೆ ಹಾಕ್ಕೊಂಡು ಹಾಗೆ ಕೂತ್ಕೊಂಡಿದ್ವಿ. ಸೊ ಸುಮ್ಮನೆ ಕೂತ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಎಲ್ಲರೂ ಊಟ ಮಾಡ್ತಿದ್ದಾರೆ, ಅಲ್ಲಿವರೆಗೂ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತೇಳಿ ಹಾಗೆ ಪ್ಲ್ಯಾನ್ ಮಾಡ್ತಾ ಇದ್ವಿ. ಚೆನ್ನಾಗಿತ್ತು ಒಂಥರ ಆವತ್ತಿನ ಡೇ. ಸೊ ಇಲ್ಲಿ ನಮ್ಮ ಆಂಟಿ, ಕಾಕ ಎಲ್ಲ ಕೂತ್ಕೊಂಡಿದ್ರು, ಅಲ್ಲೇ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಬಂದ. ಅವನು ಏನೋ ಡ್ಯೂಟಿಗೆ ಹೋಗಿದ್ದ, ಅವನಿಗೆ ಲೀವ್ ಇಲ್ಲ. ಸೊ ಹಾಗಾಗಿ ಪಾಪ ಸೆಕೆಂಡ್ ಡೇ ಬಂದ. ಇವನು ವರ್ಕ್ ಮಾಡ್ತಾ ಇರೋದು ಏನಂತಾರೆ, ಗೌರ್ಮೆಂಟ್ ಬಸ್ ಡಿಪೋದಲ್ಲಿ ವರ್ಕ್ ಮಾಡ್ತಾನೆ. ಸೊ ಪಾಪ ಲೀವ್ ಇರಲಿಲ್ಲ, ಸೊ ಹಾಗಾಗಿ ಸೆಕೆಂಡ್ ಡೇ ಬಂದ. ಏನು ಮಾಡೋದಕ್ಕಾಗೋದಿಲ್ಲ, ಗೌರ್ಮೆಂಟ್ ಜಾಬ್ ಅಂದರೆ ಹೀಗೆ ಇರುತ್ತೆ. ಆ್ಯಂಡ್ ಯಾ, ಕೊನೆವರೆಗೂ ವೀಡಿಯೋ ನೋಡಿ. ಇಲ್ಲಿ ನನ್ನ ಮಗಳಂತೂ ಹೆವಿ ಕ್ವಾಟ್ಲೆ ಕೊಡ್ತಾಯಿದ್ಲು, ಅದ್ರ ಜೊತೆ ಬಿಸಿಲು ಬೇರೆ, ಏನು ಹಿಡಿಯೋದಕ್ಕೆ ಆಗ್ತಿರ್ಲಿಲ್ಲ. ಎಲ್ಲೋದ್ರೂ ಅಷ್ಟೇ ಅವಳನ್ನ ಹಿಡಿಯೋದೇ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಯಪ್ಪ, ನನಗಂತೂ ಸಾಕಾಗೋಗುತ್ತೆ. ನಮ್ಮ ಮನೆ ಇಷ್ಟು ಕಾಟ ಕೊಟ್ಟಿರಲಿಲ್ಲ, ಇವಳು ಹೆವಿ ಕಾಟ. ಸೊ ಹಂಗೆ ಏನು ಮಾಡೋದಕ್ಕಾಗೋದಿಲ್ಲ, ಮಕ್ಕಳಂದ್ರೂ ಅಷ್ಟೇ. ನಾವು ಚಿಕ್ಕವರಿದ್ದಾಗ ನಾವು ಹೀಗೆ ಆಟ ಮಾಡಿರ್ತೀವಿ, ಅದು ಗೊತ್ತಾಗಲ್ಲ ಅಷ್ಟೇ.
ಮತ್ತೆ ಮೈ ತೊಕನಕಂತಾನ ಈಗ ಒಂದ ನೋಡ್ರಿ ಪಾವಗಡದ ದಾವಣಗೆರೆಗೆ ಹೋಗಿದ್ದಾನೆ ಅಂತ.
ಈಗಂತ ಹೋಗಿ ನಿಮ್ಗೆಲ್ಲ ಪರಿಚಯ ಇದಾರೆ, ಹೋಗಿ ಕರ್ದು ಬಾ ಅಂತಂದ್ರು.
ಹಾಂ.
ಏನೋ ನನ್ ಗಂಡ ಬರೋ ಟೈಮು ನಾನು ಹೆಂಗ್ ಬರೋಣಂತ.
ಈಗ ಎದ್ದು ಬಂದೆ. ಹೋಗಪ್ಪ.
ಏ, ಊಟ ಮಾಡಲ್ಲ.
ಪಾಪು ಸೈಡ್ ಆಂಟಿ ಅವಳು ಅಡ್ಡ ಬಂದ್ಲು.
ಇಲ್ಲಿ ನೋಡ್ರಿ, ಇಬ್ರು ಒಂದೇ ಕಾಸ್ಟ್ಯೂಮು.
ಗಣೇಶ.
ಇಲ್ಲಿ. ಆ್ಯಂಡ್ ಒಳಗಡೆ ಬಂದ್ವಿ, ಅರಿಶಿನ ಕುಂಕುಮಕ್ಕೆ ಕರೆದ್ರು. ಈಗ ಒಳಗಡೆ ಬಂದು ಕೂತ್ಕೊಂಡಿದ್ದೀವಿ. ಸೊ ಎಲ್ಲರೂ ತುಂಬ ಜನ ಹೆಣ್ಮಕ್ಳು ಬರ್ತಾಯಿದ್ರು ಅರಿಶಿನ ಕುಂಕುಮಕ್ಕೆ. ಆ್ಯಂಡ್ ಅದಾದಮೇಲೆ ಎಲ್ರಿಗೂ ಬ್ಲೌಸ್ ಪೀಸ್ ಕೊಟ್ಟರು, ನನಗೆ ಸ್ಯಾರಿ ಕೊಟ್ಟರು. ತುಂಬ ಚೆನ್ನಾಗಿತ್ತು ಸ್ಯಾರಿ. ಯಾವಾಗಾದರೂ ವೇರ್ ಮಾಡಿದಾಗ ನಾನು ಖಂಡಿತ ಶೇರ್ ಮಾಡ್ತೀನಿ. ಆ್ಯಂಡ್ ಅದನ್ನು ವೀಡಿಯೋನೇ ಮಾಡಿಲ್ಲ ನಮ್ಮ ಕ್ಯಾಂಡಿ. ಅವಳಿಗೆ ಫೋನ್ ಕೊಟ್ಟಿದ್ದೆ ವೀಡಿಯೋ ಮಾಡು ಅಂತ, ಬಟ್ ಅವಳು ವೀಡಿಯೋನೇ ಮಾಡಿರಲಿಲ್ಲ. ಸೊ ಸರಿ, it's okay ಅಂದ್ಕೊಂಡು ಯಾವಾಗಾದರೂ ನಿಮಗೆ ಆ ಸ್ಯಾರಿ ತೋರಿಸ್ತೀನಿ. ಆ್ಯಂಡ್ ಅದಾದಮೇಲೆ ನಾವಿಲ್ಲಿ ಹೊರಗಡೆ ಬಂದ್ವಿ. ಸೊ ಎಲ್ಲಿಗೆ ಬಂದ್ವಿ ಅಂತ ನಾನು ಹೇಳ್ತೀನಿ, ಕೊನೆವರೆಗೂ ವೀಡಿಯೋ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ಇಲ್ಲಿ.
ಕೆಳಗೆ ಮುದ್ದು ಮಿಸ್ಕಿ ಕುಚ್ಚು ಅದು.
ಅವನಕ್ಕ ಒಂದು ಬಾತ್ ಮರಿ ಮಟ್ಟಿ ಕೇತೆ ನಮ್ಮ ಹೊಲ್ದಾಗ ಅದ ಕೇಳ ನೀನು ಇದ್ಲು ಅನಿ ನಮ್ಮ ಹೊಲ್ದಾಗ ಬಾತ ಕೋಳಿ ಇಲ್ಲೇನೆ ಎರಡಿದಾವೆ ನಿನಗೆ.
ತಂದ್ಕೊಡು ಅಷ್ಟೇ ಪ್ಲೀಸ್.
ಹ್ಞೂ, ಯಾವಾಗ ಮಾಡ್ತೀಯ?
ದೇವರು ನಮಗೇನೋ ಒಂದು ಜಾಗ ಕೊಟ್ಟಿಲ್ಲ.
ಹ್ಞೂ, ಅವಳು ನೋಡಮ್ಮ ಒಬ್ಬಳೇ ಹೋಗ್ತಾ ಇರೋದು. ಏಯ್ ಪಾಪು, ಸ್ಲಿಪ್ಪರ್ ಹಾಕ ಬಾ. ಪಾಪು, ಸ್ಲಿಪ್ಪರ್ ಹಾಕಲ್ಲ ನೀನು? ಹಾಂ, ಅಷ್ಟೇ ಅಷ್ಟೇ ಅಷ್ಟೇ, ಮೇಲೆ ಹತ್ತಂಗಿಲ್ಲ.
ಒಂದು.
ಆ್ಯಂಡ್ ನಾವು ಬಂದಿರೋದು ಚಂದ್ರವಳ್ಳಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಪ್ಲೇಸಸ್ಸು. ಸೊ ನಾವು ಯಾವಾಗಲೂ ನೋಡ್ತಾನೆ ಇರ್ತೀವಲ್ವ, ಸೊ ಹಾಗಾಗಿ ಜಾಸ್ತಿ ವೀಡಿಯೋಸ್ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೀವು ಯಾರಾದರೂ ನಮ್ಮ ಚಿತ್ರದುರ್ಗಕ್ಕೆ ಬಂದರೆ ಜೋಗಿಮಟ್ಟಿ, ಚಂದ್ರವಳ್ಳಿ ಮತ್ತು ಮುರುಘಾ ಮಠ ಮತ್ತು ಬೆಟ್ಟ ಇದೆಲ್ಲ ಇದೆ. ನೋಡೋ ಪ್ಲೇಸ್ ತುಂಬ ಇದೆ. ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು ನಮ್ಮೂರು. ಸೊ ಬಂದರೆ ಖಂಡಿತ ಕವರ್ ಮಾಡಿಕೊಂಡು ಹೋಗಿ, ನೋಡಿಕೊಂಡು ಹೋಗಿ ಅಂತ ಹೇಳ್ತೀನಿ. ಆ್ಯಂಡ್ ಈಗ ರಿಟರ್ನ್ ನಾವು ಮನೆಗೆ ಬಂದ್ವಿ. ಎಲ್ಲ ಮುಗೀತು, ಪೂಜೆ ಕಂಪ್ಲೀಟಾಗಿ ನಾಳೆ ಬೆಳಗ್ಗೆ ರಿಟರ್ನು ಊರಿಗೆ ಹೊರಡಬೇಕು, ಹಿರಿಯೂರಿಗೆ. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮಾವ ಸೊಸೆ ಇಬ್ಬರು ಆಟ ಆಡ್ತಾಯಿದ್ರು. ಅನಿಮಾ ಕೂಡ ನಮ್ಮ ಜೊತೆಗಿರೋದಕ್ಕೆ ಫುಲ್ ಖುಷಿಯಾಗಿದ್ದಾಳೆ. ಸೊ ಅವ್ರದ್ದು ಕೂಡ ಹೋಮ್ವರ್ಕ್ ಪೆಂಡಿಂಗ್ ಇದೆ, ಸೊ ಕಂಪ್ಲೀಟ್ ಮಾಡಬೇಕು. ಸೊ ಹಾಗಾಗಿ ಬೆಳಗ್ಗೆನೇ ಹೊರಟಿದ್ದೀವಿ ಊರಿಗೆ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಓಕೆನಾ? ಬರಲಾ? Bye, take care, lots of love, thanks for watching. ಇನ್ನು 2-3 ಕ್ಲಿಪ್ಪಿಂಗ್ ಇದೆ ನೋಡಿ, ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಹ್ಞೂ.
ಅಜ್ಜಿ. ನೀನನ್ನು, ನೀನನ್ನು, ನೀನನ್ನು. ಮೀಶೆ. ಹ್ಞೂ. ನಿನಗೆ ಅಪ್ಪ ಬೇಕಾ, ಅಮ್ಮ ಬೇಕಾ? ಏಯ್, ಅಲ್ಲವ, ನಿನಗೆ ಅಪ್ಪ ಬೇಕಾ, ಅಮ್ಮ ಬೇಕಾ?
ನೋಡು, ಎಷ್ಟು ವೆಯ್ಟ್ ತಡೆದಿದೆಯಲ್ಲ ಜ. ದಿವ್ಯಾ ರೀಲ್ಸ್ ಮಾಡೋಕ್ಕೋಸ್ಕರ ಹೊಸ ಲೈಟ್ ತರಿಸಿದಾಳೆ, ಅದಕ್ಕೆ ಚೆಕ್ ಮಾಡಿದ್ದಾಳೆ. ಫುಲ್ ಲೈಟಿಂಗ್ಸು. ಇನ್ಮೇಲೆ ಅಕ್ಕ ಫುಲ್ ಜಾತ್ರೆ ವೀಡಿಯೋಸ್.
ನಾನೇ ಬರ್ತೀನಿ ದುರ್ಗದಾಗ ಇದ್ನಿ, ಇಲ್ಲಿರೋ ಇಲ್ಲ.
ಹಾಗೆ ಬೆಳಗ್ಗೆ ಹೊರಟು ಬಂದ್ವಿ. ಸೊ ಹಾಗೆ ಹೋಗ್ತಾ ಒಂದು ಶಾಪ್ ಸಿಕ್ತು. ಡ್ರೈ ಫ್ರೂಟ್ಸು ಹಾಗೆ ಸ್ವೀಟ್ಸು, ಸ್ನ್ಯಾಕ್ಸು ಆ್ಯಂಡ್ ಚಾಕ್ಲೇಟ್ಸ್ ಎಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಹಿರಿಯೂರಿಗೆ ಹೋಗ್ತಾ ಹೈವೇ ರೋಡಲ್ಲಿ ಸಿಗುತ್ತೆ. ಪ್ರಾಪರಾಗಿ ಅಡ್ರೆಸ್ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಹೋದರೆ ಖಂಡಿತ ನಾನು ನನ್ನ ಅಡ್ರೆಸ್ಸು ಕಂಪ್ಲೀಟಾಗಿ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಹಿರಿಯೂರಿಗೆ ಹೋಗ್ತಾನೆ ಹೈವೇ ರೋಡಲ್ಲಿ ಬರುತ್ತೆ, ಅಲ್ಲಿ ಹೋಟೆಲ್ ಪಕ್ಕನೇ. ಸೊ ಆ ಹೋಟೆಲ್ ಹೆಸ್ರು ಅಷ್ಟು ಗೊತ್ತಿಲ್ಲ ನನಗೆ. ಸೊ ಅಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಸ್ನ್ಯಾಕ್ಸು. ಆ್ಯಂಡ್ ನಾನು ಡಾರ್ಕ್ ಚಾಕ್ಲೇಟ್ಸ್ ತೊಗೊಂಡೆ, ಯಾಕಂದರೆ ಸ್ವೀಟ್ ಕಮ್ಮಿ ಇರುತ್ತಲ್ವ, ಸೊ ಹಾಗಾಗಿ ಮಕ್ಳಿಗೆ ಒಳ್ಳೇದು ಅಂದ್ಕೊಂಡು ಇದನ್ನು ತೊಗೊಂಡೆ. ನಾನಿತ್ತು ಇದನ್ನು ತೊಗೊಂಡೆ. ಅಷ್ಟರಲ್ಲಿ ನನ್ನ ಮಗಳು ಐಸ್ ಕ್ರೀಮ್ ನೋಡಿಬಿಟ್ಟು ನನಗೆ ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡಿದ್ಲು, ನನ್ನ ಸಣ್ಣ ಮಗಳು. ಸೊ ಅವಳು ಐಸ್ ಕ್ರೀಮ್ ತೊಗೊಂಡ್ಲು, ಅನಿಮಗೆ ಡಾರ್ಕ್ ಚಾಕ್ಲೇಟ್ ಕೊಡಿಸ್ದೆ. ಸೊ ತಗೊಂಡು ಹೊರಟು ಬಂದ್ವಿ ಹಿರಿಯೂರಿಗೆ. ಆ್ಯಂಡ್ ಚೆನ್ನಾಗಿತ್ತು ಒಂಥರ ಆ ಪೂಜೆದು ಮತ್ತು ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಚೆನ್ನಾಗಿತ್ತು. ಅದಾದಮೇಲೆ ನಾವು ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬಂದು 5 ನಿಮಿಷದಲ್ಲೇ ನಮ್ಮ ಅತಿಥಿಗಳು ಬಂದರು ನಮ್ಮ ಮನೆಗೆ. ಇವರೇ ನೋಡಿ, ನಮ್ಮ ಮನೆಗೆ ರೆಗ್ಯುಲರಾಗಿ ನಮ್ಮ ಅತಿಥಿಗಳು ಬರ್ತಾನೆ ಇರ್ತಾರೆ. ನನಗೆ ಅಷ್ಟು ಮಾತ್ರ ನಾಯಿ, ಬೆಕ್ಕು ಈ ಥರ ಎಲ್ಲ ಇಷ್ಟ ಆಗಲ್ಲ. ಇದು ಒಂಥರ ದೇವ್ರ ಸಮಾನ ಅಲ್ವಾ, ಹಾಗಾಗಿ ಇಷ್ಟಪಡ್ತೀನಿ. ಮನೆಗೆ ಏನಿರುತ್ತೋ ಅದು ಕೊಡ್ತೀನಿ. ಕಡಲೆ ಬೀಜ ತಿನ್ನಿಸಿದ್ರು ನಮ್ಮ ಮನೆಯವರು, ನಾನು ಕ್ಯಾರೆಟ್ ಕೊಟ್ಟೆ ಎರಡು. ಸೊ ತಿನ್ಕೊಂಡು ಆಟ ಆಡಿಕೊಂಡು ಹೊರಟರು. ಸೊ.